ತಮಾಷೆ ಇದೆ, ನೆಮ್ಮದಿಯಾಗಿ ನೋಡ್ಬೋದು, ಚೆನ್ನಾಗಿದೆ ಬಾಸ್.
ಸರ್, ಮನ್ಮಥನ್ ಹೆಂಗ ನೋಡಿದ್ರಿ?
ಮನ್ಮಥ ಚೆನ್ನಾಗಿ ಮಾಡಿದ್ದಾರೆ ಸರ್. ಓಕೆ.
ಸಾಂಗ್ ಎಲ್ಲ ಸರ್?
ಸಾಂಗ್ ಎಲ್ಲ ಸೂಪರ್, ಆಕ್ಟಿಂಗ್ ಸೂಪರ್, ಸೂಪರ್ ಆಗಿದೆ ಸರ್.
ಏನ್ ಸಿಕ್ತು ಮೆಸೇಜ್ ನಿಮ್ಗೆ?
ನಮಗೆ ಅದು ಒಳ್ಳೆ ನೆಮ್ಮದಿ ಸಿಕ್ತು ಸರ್, ಕುತ್ಕೊಂಡು ನೋಡೋದಕ್ಕೆ. ಇನ್ನೇನು ಕಾಸು ಸಿಕ್ಕಿಲ್ಲ, ನೆಮ್ಮದಿ ಸಿಕ್ತು.
ಈ ಕಾಲದ ಹುಡುಗರಿಗೆ ಏನಂತ ಹೇಳ್ತೀರಿ ಸರ್?
ಹುಡುಗರಿಗೆ ಮೋಸ ಮಾಡ್ತಾರೆ, ಡಗ ಹಾಕೋರು ಇರ್ತಾರಲ್ಲ, ಅವ್ರಿಗೆಲ್ಲ ಒಂದು ಇದು ಇದೆ ಸರ್.
ಧನ್ಯವಾದಗಳು.
ಹೇಳ್ಬೇಕು ಸರ್.
ಅವ್ರಿಗೆ ಧನ್ಯವಾದ.
ಹೇಗಿದೆ ಸರ್ ಸಿನಿಮಾ?
ಸೂಪರ್ ಇದೆ.
ಸರ್, ಹೇಗಿದೆ ಸಿನಿಮಾ?
ಓಕೆ, ನೋಡಬಹುದು. ಸೌಂಡ್ ಚೆನ್ನಾಗಿದೆ, ಚೆನ್ನಾಗಿದೆ. ಹೀರೋಯಿನ್ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ. ಮೂವಿ ಚೆನ್ನಾಗಿದೆ, ತುಂಬಾ ಇಷ್ಟ. ತುಂಬಾ ಚೆನ್ನಾಗಿದೆ ಮೂವಿ, ನೋಡ್ಬೋದು, ನೋಡ್ತೀವಿ.
ಇವಾಗ ಹಂಡ್ರೆಡ್ ಡೇಸ್ ಬರ್ತಾ ಇದೆ ಸರ್ ಇವತ್ತು.
ಅವ್ರು ಹೌದು, ಅವ್ರನ್ನ ನಾವು ಬಿಟ್ಕೊಡಕ್ಕಾಗಲ್ಲ, ಅವ್ರನ್ನ ಬೇಕೇ ಬೇಕು. Thank you, ಇಷ್ಟ ಆಯ್ತು.
ಮೇಡಮ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಹಾ, ಚೆನ್ನಾಗಿದೆ. ಕಾಮಿಡಿ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಸರ್, ಹೇಗಿದೆ ಸಿನಿಮಾ?
ಕಾಮಿಡಿ
ಸರ್, ಹೇಗಿದೆ ಸಿನಿಮಾ? ಸರ್, ಅಜ್ಜಿ, ಹೇಗಿದೆ ಸಿನಿಮಾ?
ಹೆಂಗಿದೆ ಹೆಂಗಿತ ಫಿಲಮ್ ಹೆಂಗಿತ?
ಏನ್ ಇಷ್ಟ ಆಯ್ತು?
ಡ್ಯಾನ್ಸ್ ಎಲ್ಲ ಐತೆ, ಹಾಡುಗಳೆಲ್ಲ ಹಾಡುಗಳೈತೆ ಹೇಳು.
ಅಜ್ಜಿ, ಹೀರೋ ಯಾರು? ಅಜ್ಜಿ, ಹೀರೋ ಯಾರು?
ಸುಬ್ರಹ್ಮಣ್ಯ ಅಂತ ಹೇಳು.
ಸರ್, ಹೇಗಿದೆ ಸಿನಿಮಾ?
ಸರ್, ಚೆನ್ನಾಗಿದೆ ಸರ್.
ಸರ್, ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ಸರ್?
ಕಾಮಿಡಿ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ? ಇಷ್ಟ ಆಯ್ತಾ? ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಸರ್, ಸರ್, ಹೇಗಿದೆ ಸಿನಿಮಾ?
ಹಾಂ, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್? ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ?
ಸೂಪರ್ ಮಣಿ.
ಸೂಪರ್, ಚೆನ್ನಾಗಿದೆ.
ಸೂಪರ್ ಸುಬ್ರಹ್ಮಣ್ಯ.
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್.
ಹೀರೋಯಿನ್ ಎಲ್ಲ ಇಷ್ಟ?
ಹುಡುಗರು ತಿಳ್ಕೊಬೇಕಾದ ಒಳ್ಳೆ ಸಿನಿಮಾ, ಚೆನ್ನಾಗಿದೆ.
ಹೌದು ಸರ್, ಹೇಳಿ. ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್, ಹೇಗಿದೆ?
ಸರ್,
ಹೀರೋಯಿನ್ ಎಲ್ಲ ಇಷ್ಟ ಆದ್ರ?
ಸೂಪರ್ ಸರ್, ಹೀರೋ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಸರ್, ಹೇಗಿದೆ ಸಿನಿಮಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಸರ್, ಹೇಗಿದೆ ಸಿನಿಮಾ? ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಸರ್, ಹೇಗಿದೆ ಮೂವಿ? ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಒಳ್ಳೆ ಸಬ್ಜೆಕ್ಟ್, ಒಳ್ಳೆ ಮೆಸೇಜ್.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಮೂವಿ, ಒಂದು ಸಬ್ಜೆಕ್ಟ್ ಇದೆ. ನಮ್ಮ ಮನ್ಮಥ ಕ್ಯಾರೆಕ್ಟರ್ ಸೂಪರ್ ಆಗಿದೆ, ಚೆನ್ನಾಗಿದೆ. ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಒಂದು ಜೆಂಟ್ಸ್ ಹೆಂಗಿರ್ಬೇಕು ಅನ್ನೋ ಸಬ್ಜೆಕ್ಟ್ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಕಾಮಿಡಿ ವರೆನ್ಸ್
ಇದೆ, ಪರವಾಗಿಲ್ಲ. ಹೊಸ ಎಕ್ಸ್ಪರ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ನೋಡ್ಬೋದು.
ನವೀನ, ಒಂದು ಫೋಟೋ ತೆಗಿಯೋ. ಮುಂದೆ ತೆಗಿಯಪ್ಪ.
ಆರಾಮ, ಏನು ಅಂತ ಏನು ಕಳಪೆಗಿಲ್ಲ, ಚೆನ್ನಾಗಿದೆ,
ಸರ್, ಕನ್ನಡ ಸಿನಿಮಾದಲ್ಲಿ ಈಗ ನೂರು ಡೇಸ್ ಆಯ್ತು ಥಿಯೇಟರ್ ನೋಡ್ತಾ ಸರ್, ಹೆಂಗ ಅನ್ಸುತ್ತೆ ಸರ್ ನಿಮಗೆ?
ಪರವಾಗಿಲ್ಲ, ಚೆನ್ನಾಗಿದೆ, ತುಂಬ ಖುಷಿ ಆಗ್ತದೆ, ಚೆನ್ನಾಗಿದೆ ಎಲ್ಲ.
ಸಾಂಗ್ ಎಲ್ಲ ಹೆಂಗಿದೆ?
ಹೊಸ ಪ್ರತಿಭೆ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಎಲ್ಲ ಚೆನ್ನಾಗಿ
ಹೊಸಬ್ರಿಗೆಲ್ಲ ಒಂದು ಒಳ್ಳೆ ಅವಕಾಶ ಕೊಟ್ಟಂಗೆ ಆಗ್ತದೆ. ಚೆನ್ನಾಗಿದೆ, ಒಳ್ಳೆ ಸಿನಿಮಾ.
ಚೆನ್ನಾಗಿ ಮಾಡಿದ್ದಾರೆ.
ಸಂಭ್ರಮ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ. ಅಭಿಮಾನಿ ದೇವರುಗಳೆಲ್ಲ ನೋಡಿ ತಿಳಿಸುತ್ತಾ ಈಗ ನೂರನೇ ಸಂಭ್ರಮದ
ಹಾಂ, ಹುಷಾರು ಹುಷಾರು ಹುಷಾರು.
ಹಿಂದಕ್ಕೆ ನಡೀರು
ಮಿಸ್ಟರ್ ಅಂಡ್ ಮಿಸ್ಸಸ್ ಮನ್ಮಥನಿಗೆ.
Subrahmanya Shining star, shining shining
Sir star Shining star Subrahmanya ಅವರಿಗೆ,
shining shining.
ಜಯವಾಗಲಿ. ಕೊಟ್ಬಿಡಿ ಬನ್ನಿ. ಶೈನಿಂಗ್ ಸ್ಟಾರ್ ಸುಬ್ರಹ್ಮಣ್ಯ ಅವರಿಗೆ,
ಮಿಸ್ಟರ್ ಮನ್ಮಥನಿಗೆ.
ರಸಿಕರ ರಾಜನಿಗೆ.
ಸರ್, ನಮಗೆ ಭಾಳ ಖುಷಿ ಅನಿಸ್ತಾ ಇದೆ. ಎಲ್ಲ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ, ಎಲ್ಲ ಕಡೆ ಹಿಂಗೆ ಹೋಗ್ತಾ ಇದೆ, ರೆಸ್ಪಾನ್ಸಿಬಲ್ ತುಂಬ ಚೆನ್ನಾಗಿದೆ. ಅಂದ್ರೆ ನೂರನೇ ದಿನ ಮುಂದೆ ಹೋಗ್ತಾ ಇದೆ ಅಲ್ವಾ, ನಮ್ಮ ನಮಗೆ ತುಂಬ ಖುಷಿ ಆಗ್ತಾದೆ ಸರ್. ಹಾಗೆ ಇನ್ನೂ ನಮ್ಮ ಕಲಾವಿದ ಹಂಗೆ ಬೆಳೆಸಿ ಎಲ್ಲ ಟೀಮ್ ವರ್ಕಲ್ಲಿ ಕೆಲಸ ಮಾಡಿದ್ದೀವಿ. ಇಷ್ಟು ಮಾಡಿ ನಾವು ಇಷ್ಟು ಹಂತಕ್ಕೆ ಬೆಳೆದಿದ್ದೀವಿ ಸರ್.
ಒಂದು ಚಿತ್ರ ನೂರು ದಿನ ಓಡೋದು ಸಾಮಾನ್ಯದ ಮಾತಲ್ಲ ಇತ್ತೀಚಿನ ದಿನಗಳಲ್ಲಿ.
ಹೌದು ಸರ್,
ನಿಮ್ಮ ಚಿತ್ರ ನೂರನೇ ದಿನದ ಸಂಭ್ರಮ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂತ
ದಿನ ಮುನ್ನುಗ್ತಾ ಇದೆ ಸರ್. ಹೌದು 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 ಸರ್, ನಮ್ಗೆ ತುಂಬ ಖುಷಿ ಆಗ್ತಾದೆ ಸರ್. ಎಲ್ಲ ಜನ ನೀವು ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾದೆ ಸರ್ ನಮಗೆ.
ಹೇಳಿ ಮೇಡಮ್ ನೀವು.
ನನ್ನ ಹೆಸರು ಶಕುಂತಲ ಅಂತ. ಇದು ಫಸ್ಟ್ ನಂದು ಮೂವಿ ರಿಲೀಸ್ ಆಗಿರೋದು. ಸೊ ಇದು ನೂರನೇ ದಿನ ರೀಚ್ ಆಗ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. ನನಗೆ ಅವಕಾಶ ಮಾಡಿಕೊಟ್ಟಿರುವಂಥ ವಿಜಯ್ ಸರ್ಗೆ ಮತ್ತು ಯೋಗಿ ಸರ್ ಫಸ್ಟು ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಈ ಟೀಮ್ಗೆ, ಇಂಡಸ್ಟ್ರಿಗೆ ಇಂಟ್ರಿ ಇಂಟ್ರೊಡ್ಯೂಸ್ ಮಾಡಿದ್ದು ಯೋಗಿ ಸರು ಇಲ್ಲೇ ಇದ್ದಾರೆ, ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸುಬ್ರಹ್ಮಣ್ಯ ಸರ್ ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಡಿಯನ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಕ್ಕಂದರೆ ಅವರಿಂದನೇ ನಾವು ಹಂಡ್ರೆಡ್ ಡೇಸ್ವರೆಗೂ ಬರೋದಕ್ಕೆ ಸಾಧ್ಯ ಆಗಿದೆ. So thank you so much.
Madam ನೀವು.
ಮೇಡಮ್.
ನನ್ನ ಹೆಸರು ಚಂದನ ಅಂತ. ನಂದು ಕೂಡ ಇದು ಮೊದಲನೇ ಸಿನಿಮಾ. ನಮ್ಮ ಸುಬ್ರಹ್ಮಣ್ಯ ಸರ್ ಆ್ಯಕ್ಟಿಂಗ್ ಮಾಡುವಾಗ ತುಂಬಾನೇ ಹೇಳ್ಕೊಟ್ಟು ಮಾಡಿಸಿದ್ದಾರೆ. ನಮಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಮೊದಲನೇ ಸಿನಿಮಾ, ಅದರಲ್ಲೂ ಇವತ್ತು ನೂರನೇ ದಿನ ಓಡ್ತಾ ಇದೆ, ತುಂಬಾನೇ ಖುಷಿ ಆಗ್ತಿದೆ.
ಆ, ನಾ ಅದೇ ನನಗೆ ಪರಿಚಯ ಮಾಡಿದ್ದು ಕೂಡ ನಮ್ಮ ಯೋಗಿ ಸರ್ ಆಗಿರ್ಬೋದು, ನಮ್ಮ ವಿಜಯ್ ಸರ್ ಆಗಿರ್ಬೋದು, ಪರಿಚಯ ಮಾಡಿದ್ರು, ಬಂದು ಆ್ಯಕ್ಟಿಂಗ್ ಮಾಡಿ ಅಂತ ಹೇಳಿದ್ರು. ಇವತ್ತು ನೂರನೇ ದಿನ ಓಡಿದೆ, ತುಂಬ ಖುಷಿ ಆಗ್ತಾ ಇದೆ ನಮಗೆ. ಆ, ಎಲ್ಲ ಜನ ಹೇಗೆ ಒಪ್ಕೊಂತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ಇವತ್ತೆಲ್ಲ ಹೇಳೋದು ನೋಡಿದ್ರೆ ತುಂಬಾನೇ ಖುಷಿ ಆಗ್ತಿದೆ. ಅವರು ನಾವು ಯಾವ ಥರ ಆ್ಯಕ್ಟಿಂಗ್ ಮಾಡಿದೀವಿ ಅಂತ ನಮಗೆ ಗೊತ್ತಿರಲಿಲ್ಲ, ಬಟ್ ತುಂಬಾನೇ ಖುಷಿ ಆಗ್ತಿದೆ ಸರ್ ಇದರಿಂದ ನಮಗೆ. ಆ, ಸುಬ್ರಹ್ಮಣ್ಯ ಸರ್ಗೂ ತುಂಬ thanks ಹೇಳ್ತೀನಿ ಸರ್ ನಾನು.
ನೀವು ಸರ್ ಫಾದರ್, ಮನ್ಮಥನ ತಂದೆ.
ಧನ್ಯವಾದಗಳು. ಯಾಕಂದರೆ ನಂದು ಇದು ಇಪ್ಪತ್ತೈದನೇ ಸಿನಿಮಾ. ಇಪ್ಪತ್ತೈದನೇ ಸಿನಿಮಾ ಅಂದರೆ ಈ ಸಿನಿಮಾದಲ್ಲಿ ತುಂಬ ಖುಷಿ ಆಯ್ತು. ಯಾಕಂದರೆ ನಮ್ಮ ಸುಬ್ರಹ್ಮಣ್ಯ ಸಾರು ಮೂವತ್ತು ವರ್ಷದ ಕಷ್ಟ ಇದು. ಮೂವತ್ತು ವರ್ಷದಿಂದ ಕಲೆಯಲ್ಲಿ ದುಡಿದು ಇವತ್ತು ನೂರು ದಿನ ಓಡಿಸಿದ್ದಾರೆ ಈ ಸಿನಿಮಾ ಅಂದರೆ ಆ ಭಗವಂತನ ಆಶೀರ್ವಾದ ಅವ್ರ ಮೇಲೆ. ಯಾಕಂದರೆ ಕಲಾವಿದರು ಟಿ ವಿಲಿ ಮೊಬೈಲಲ್ಲಿ ನೋಡೋದಕ್ಕಿಂತ ಬಿಗ್ ಸ್ಕ್ರೀನಲ್ಲಿ ನೋಡಬೇಕು. ಬೆಳ್ಳಿ ಪರದೆಯಲ್ಲಿ ನೋಡಿದ್ರೆ ಆ ನೋಡೋ ಮಜಾನೇ ಬೇರೆ. ಕಲಾವಿದ್ರಿಗೆ ಪ್ರೋತ್ಸಾಹಿಸಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು, ಕನ್ನಡ ಸಿನಿಮಾನ ನೋಡಬೇಕು. ಯಾಕಂದರೆ ತೆಲುಗು, ಹಿಂದಿ, ತಮಿಳೆಲ್ಲ ನೋಡಿ, ಆದರೆ ಮೇನು ನಾವು ಕರ್ನಾಟಕದಲ್ಲಿದ್ದೀವಿ, ಕಾವೇರಿ ನೀರು ಕುಡಿತಾ ಇದ್ವಿ, ಕರ್ನಾಟಕದ ಕನ್ನಡ ಭಾಷೆ ಮಾತಾಡ್ತಾ ಇದ್ವಿ, ಶ್ರೀಗಂಧದ ಗಾಳಿ ಕುಡಿತಾ ಇದ್ವಿ. ಆದ್ದರಿಂದ ಕನ್ನಡದ ಋಣ ತೀರಿಸ್ಬೇಕು. ನಾವು ಕನ್ನಡ ಭೂಮಿಲಿ ಹುಟ್ಟಿದ್ದೀನಿ ಅಂದಮೇಲೆ ಇವತ್ತು ನೋಡಿ ನಮ್ಮ ಸುಬ್ರಹ್ಮಣ್ಯ ಸಾರು ಕನ್ನಡ ಸಿನಿಮಾ ತೆಗೆದು ನೂರು ದಿನ ಓಡಿಸಿದ್ದಾರೆ ಅಂದರೆ ಆ ಭಗವಂತನ ಆಶೀರ್ವಾದ. ದಯವಿಟ್ಟು ಎಲ್ಲರೂ ಕನ್ನಡ ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಇದೇ ಟೀಮಿಂದ ಮತ್ತೊಂದು ಚಿತ್ರ ಏನಾದರೂ ಟೇಕಪ್ ಮಾಡೋ ಚಾನ್ಸಸ್ ಇದೆ? ಯಾಕಂದ್ರೆ ನೂರು ದಿನದ ಸಂಭ್ರಮ.
ಹೌದು ಸರ್, ಈಗ ಮೂರು ಸಿನಿಮಾ ಆಗಾಗಲೇ ಈಗಾಗಲೇ ಬುಕ್ಕಿಂಗ್ ಆಗಿದೆ ಸರ್. ಒಂದು ನೆಕ್ಸ್ಟ್ ಸಿನಿಮಾ ಹದಿನೆಂಟು ಎಕರೆ ಸಿನಿಮಾ ಲಕ್ಕಪ್ಪ ಒಂದು, ಇದನ್ನು ಅದು ಮಾರ್ಚಿಗೆ ತೆರೆ ಕಾಣುತ್ತೆ. ಇನ್ನೊಂದು ಪ್ರೀತಿಯ ಕನಸು, ನಮ್ಮೂರ ನಾಯಕ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಹೋಗಿದ್ರಿಂದ ಅದು ಮೂರು ನನಗೆ ಆಫರ್ ಬಂದಿದೆ ಸರ್. ಇದು ನಮ್ಮ ಕಲಾವಿದರು ಜೊತೆಲಿ ಇರ್ದಾರ, ಅವರು ಚಾನ್ಸ್ ಕೊಡ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ.
ಇಂಥ ಸಿನಿಮಾಗಳು ನೂರು ಸಿನಿಮಾ ತೆಗಿಲಿ ಸರ್ ಅವರು, ಆ ಭಗವಂತನ ಆಶೀರ್ವಾದ ಅವ್ರ ಮೇಲೆ.
ಬಟ್ ಎಲ್ಲ ಥಿಯೇಟ್ರಲ್ಲಿ ಇದೇ ಥರ ರೆಸ್ಪಾನ್ಸ್ ಬಂದಿದೆ ಸರ್. ನಮ್ಮ ಅರಸೀಕೆರೆ ಥಿಯೇಟರ್ ಅಲ್ಲಿ ಮೂರು ವಾರ ಹೊಡೆದು, ನಮ್ಮ ವರ್ತೂರಲ್ಲಿ ಮೊದಲು ಸ್ಟಾರ್ಟಿಂಗಲ್ಲಿ ಅಲ್ಲಿ ಎರಡು ವಾರ ಹೊಡೆದು, ಎಲ್ಲ ಸಮಯೋಚಿತವಾಗಿ ತುಂಬ ಚೆನ್ನಾಗಿ ಓಡ್ತಾ ಇದೆ ಸರ್. ಹಂಡ್ರೆಡ್ ಡೇಸ್ ಆಗಿ ತುಂಬ thanks ನೀವೆಲ್ಲ.
ಬಹಳ ಖುಷಿ ಆಗ್ತಿದೆ ನನಗೆ. ನನಗೆ ಸುಬ್ರಹ್ಮಣ್ಯಗಿಂತಲೂ ನನಗೆ ಬಹಳ ಖುಷಿ ಆಗ್ತಿದೆ. ಯಾಕೆಂದರೆ ನಾವು ಒಟ್ಟೊಟ್ಟಾಗಿಯೇ ಈ ಒಂದು ಒಂದೇ ಭಾಗದಿಂದ ಈ ಚಲನಚಿತ್ರರಂಗಕ್ಕೆ ಬಂದವರು ಸುಬ್ರಹ್ಮಣ್ಯ ಮತ್ತು ನಾನು. ಇವತ್ತು ಅವನು ಶೈನಿಂಗ್ ಸ್ಟಾರ್ ಅಂತೇಳಿ ಅನಿಸ್ಕೊಳ್ತಾ ಇದ್ದಾನೆ ಅಂದರೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾರೋ ಒಬ್ಬರು ನನಗೆ ಕಲಾಭಾರ್ಗವ ಅಂತ ಕೊಟ್ಟಾಗ ಅಷ್ಟು ಖುಷಿಯಾಗಿರಲಿಲ್ಲ. ಇವತ್ತು ಶೈನಿಂಗ್ ಸ್ಟಾರ್ ಅಂತೇಳಿ ಆ ಬಿರುದು ಕೊಡ್ತಾ ಇದ್ದೀರಿ. ಇದು ಹಂಡ್ರೆಡ್ ಡೇಸ್ ಹೋಗ್ತಕ್ಕಂಥ ಚಿತ್ರ ಮಿಸ್ಟರ್ ಆ್ಯಂಡ್ ಮಿಸಸ್ ಮನ್ಮಥ. ನನ್ನ ಪ್ರಾರಂಭದ ಆತ್ಮಾರ್ಪಣೆ ಚಿತ್ರದಲ್ಲಿ ಸುಬ್ರಹ್ಮಣ್ಯ ಬಂದಿದ್ದರು ಶೂಟಿಂಗ್ ನೋಡೋಕ್ಕೆ, ಭಾಳ ಖುಷಿ ಆಯಿತು. ನೀನು ಒಂದು ದಿವಸ ಒಳ್ಳೆ ಕಲಾವಿದ ಆಗ್ತೀರ ಅಂತೇಳಿ ನಾನು ಪತ್ರಿಕೆ ನಡೆಸ್ತಾ ಇದ್ದೆ ಆಗ, ಟಿಪ್ಪು ವರ್ಧನ್ ಅಂತೇಳಿ ಒಂದು ಪತ್ರಿಕೆ. ಆಗ ಒಂದು ಹುಚ್ಚನ ಕ್ಯಾರೆಕ್ಟರ್ದೊಂದು ಫೋಟೋ ತಂದು ಕೊಟ್ಟು ನಾನೊಂದು ಆ್ಯಕ್ಟ್ ಮಾಡಿದ್ದೀನಿ, ಇದು ನಿಮ್ಮ ಪಪ್ಪೇರಲ್ಲಿ ಹಾಕಿ ಅಂದರು. ಪತ್ರಿಕೆಯಲ್ಲಿ ಮುದ್ರಣ ಮಾಡಿ ನೋಡಿದಾಗ ಒಂದು ದಿವಸ ಕರೆದೆ ನಾನು ಮನೆಗೆ, ಕರೆದು ಸುಬ್ರಹ್ಮಣ್ಯ ಅವರೇ ಈ ಫೋಟೋದಲ್ಲಿ ಇರೋ ಥರ ಆ್ಯಕ್ಟ್ ಮಾಡಿ ಅಂದೆ. ಅದ್ಭುತವಾದ ಅಭಿನಯ ತೋರಿಸ್ದ. ಅವತ್ತೇ ಡಿಸೈಡ್ ಮಾಡಿದೆ ನಾನು, ಸುಬ್ರಹ್ಮಣ್ಯ ಒಂದಲ್ಲ ಒಂದು ದಿವಸ ತೆರೆ ಮೇಲೆ ಬರ್ತೀರಾ ನೀವು, ಅದ್ಭುತ ಕಲಾವಿದರಾಗ್ತೀರಾ ಅಂತೇಳಿ. ಅದರ ಪರಿಣಾಮನೇ ಇವತ್ತು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಮನ್ಮಥ. ನಿಮಗೆ ಬರೀ ಮೂರು ಚಿತ್ರ ಅಲ್ಲ ಸುಬ್ರಹ್ಮಣ್ಯವರೇ, ನೂರು ಚಿತ್ರಗಳು ನಿಮ್ಮ ಪಾಲಿಗೆ ಬರಲಿ.
Thank you sir.
ಈ ಕನ್ನಡ ನಾಡಿನಲ್ಲಿ ನಿಮ್ಮದೇ ಆದಂಥ ಒಂದು ಹೆಸರು ರಾರಾಜಿಸ್ಲಿ. ಹೇಗೆ ನಮ್ಮ ಗುರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾರೋ, ಹಾಗೆ ನಮ್ಮ ಭಾಗದ ಶೈನಿಂಗ್ ಸ್ಟಾರ್ ನೀವಾಗಿ ಈ ನಾಡಿನ ಶೈನಿಂಗ್ ಸ್ಟಾರ್ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ ಎಲ್ರಿಗೂ.
ಈ ಆ, ಸುಬ್ರಹ್ಮಣ್ಯ ಅವರ ಆತ್ಮೀಯನಾಗಿ ಹೇಳ್ತಾ ಇದ್ದೀನಿ, ಇವರು ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ. ನೂರು ದಿನ ಓಡಿದೆ ಅಂದರೆ ನನಗೆ ಆಶ್ಚರ್ಯ ಆಗಿಬಿಡ್ತು. ಇವತ್ತು ನಾನು ಬಂದು ನೋಡಿದೆ, ತುಂಬ ಅದ್ಭುತ ಮತ್ತು ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲ ಟೀಮ್ಗೆ ಒಳ್ಳೇದಾಗಲಿ. ನೂರು ದಿನ ಓಡಿದೆ, ಇನ್ನು ಮು- ಬರೋ ಮೂರು ಪಿಕ್ಚರನ್ನು ನೂರು ದಿನ ಓಡಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು.
ನಮ್ಮ ಆತ್ಮೀಯ ಸ್ನೇಹಿತರು ಸುಬ್ರಹ್ಮಣ್ಯ ಅಭಿನಯದ ಚಿತ್ರ ಆ, ಇವತ್ತಿನ ದಿನ ನೂರನೇ ಸಂಭ್ರಮ. ಒಳ್ಳೇದಾಗ್ಲಿ. ಒಳ್ಳೆ ಸಬ್ಜೆಕ್ಟ್, ಸಮಾಜಕ್ಕೆ ಒಂದು ಗಂಡಸಾದವನು ಹೆಂಡ್ತಿನ ಯಾವ ತರ ಸಾಕಬೇಕು, ಸಮಾಜದಲ್ಲಿ ಯಾವ ತರ ಬಾಳ್ವೆ ಬಾಳ್ಬೇಕು ಎಂಬುದು ಇದರಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜು ಬಹಳಷ್ಟು ಜನ ಯುವಕರು ಗೊತ್ತಿಲ್ಲ. ದಯವಿಟ್ಟು ಕಾಲೇಜ್ ಸ್ಟೂಡೆಂಟು ಹಾಗೂ ಅನೇಕ ಪ್ರತಿಯೊಬ್ಬರು ಈ ಸಿನಿಮಾ ನೋಡಿ. ಇನ್ನು ಥಿಯೇಟರ್ ಓಡ್ತಾ ಇದೆ ಸಿನಿಮಾ. ಒಂದು ಸಮಾಜಕ್ಕೆ ಒಳ್ಳೆ ಒಂದು ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ಧನ್ಯವಾದಗಳು, ಆಲ್ the best, ಒಳ್ಳೇದಾಗ್ಲಿ.
ಇವತ್ತು Mister and Missus Manmatha hundred days ಓಡ್ತಾ ಇದೆ. ನಾವು ಇದೇ ಮೂವಿನ ಫಸ್ಟ್ ಶೋ ನೋಡಕ್ ಬಂದಿದ್ವಿ. ನಮ್ಗೆ ಆವತ್ತ ಅನಿಸಿತ್ತು, ಯಾಕಂದ್ರೆ ಸುಬ್ರಹ್ಮಣ್ಯ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿನಿಮಾನ ಮಾಡಿದ್ದಾರೆ, ಒಳ್ಳೆ ರೀಚ್ ಆಗುತ್ತೆ, ಒಳ್ಳೆ ಮೆಸೇಜ್ಗಳಿದೆ. ಸೊ ಇವತ್ತು ಹಂಡ್ರೆಡ್ ಡೇಸ್ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಾವು ಎಲ್ಲ ಮಿತ್ರರು, ಫ್ರೆಂಡ್ಸ್ ಎಲ್ಲ ಬಂದು ನೋಡಿದ್ದೀವಿ. ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ, ಟೀಮ್ ಎಫರ್ಟ್ ಇದೆ, ಕಾಣ್ತಾ ಇದೆ. ಸೊ ಹಾಗಾಗಿ ಸುಬ್ರಹ್ಮಣ್ಯ ಅವ್ರಿಗೆ ಒಳ್ಳೇದಾಗಲಿ, ಇದೇ ಥರ ಸಿನಿಮಾಗಳನ್ನ ಮಾಡ್ತಾ ಇರಿ, ಹೊಸ ಕಲಾವಿದರನ್ನ ಬೆಳೆಸಿ ಅಂತ ಅವ್ರಿಗೆ ಹಾರೈಸ್ತೀವಿ, ಸಪೋರ್ಟ್ ಮಾಡ್ತೀವಿ. Thank you sir.
Thank you sir, thank you sir.